Nivedita.
Good morning, Rani Saheb.
ಸಾಹೇಬರೇ, ಅವರು ರಾಣಿಯವರಲ್ಲ, ಬರುತ್ತಿದ್ದಾರೆ, ಕುಳಿತುಕೊಳ್ಳಿ.
Good morning, Rani Saheb.
ನಮಸ್ಕಾರ, ಕುಳಿತುಕೊಳ್ಳಿ.
Thank you.
ಬಂದ ವಿಷಯ?
ಕಪ್ಪ ಕೇಳುವುದಕ್ಕೆ.
ಏನು, ಕಪ್ಪ?
ಹೌದು, ಮಾಂಡ್ರೋ ಸಾಹೇಬರ ಒಪ್ಪಂದದ ಪ್ರಕಾರ ಕಪ್ಪ ಕೇಳಲು ಬಂದಿದ್ದೇವೆ.
ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಕೊಡಬೇಕೇ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರು ಹೊತ್ತು ನಾಟಿ ಮಾಡಿರಾ, ಹೊರೆ ಹೊತ್ತು ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಬಂಧುಗಳೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ?
ರಾಣಿ ಸಾಹೇಬ್!
ನಡಗಿ ಸಾಯಬೇಡ, ಕುಳಿತುಕೋ.
ಇಷ್ಟು ಕಷ್ಟದ ಸಮಯದಲ್ಲೂ ಇಷ್ಟು ಕೋಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹಹಹ, ಹೀಗೆ ಜಂಬ ಕೊಚ್ಚಿಕೊಂಡ ಮೈಸೂರು ರಾಜ್ಯವು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ನಿಮ್ಮ ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಹಿಡಿಯುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ಬಂದಿರುವ ನರಿಯ ಜಾತಿಯವರಲ್ಲವೇ ನೀವು? ಕಪ್ಪ ಕಿತ್ತೂರು ರಾಣಿಯ ಎದುರು ಕಪ್ಪ ಕೇಳಲು ಬಂದವರ ನಾಲಿಗೆ ಸೀಳಿ ಹೋದಿತು. ಎಚ್ಚರ!
ಹಿನ್ಸಟ್ ಹಿನ್ಸಟ್ ರಾಣಿ ಸಾಹೇಬ್, ನಮ್ಮ ಕಂಪನಿಯ ಕಪ್ಪವನ್ನು ಕೊಡದಿದ್ದರೆ ಹೇಗೆ?
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗ ಭಿಕ್ಷೆ ಕೊಟ್ಟವರೇ ನಾವು.
ಕಟ್ಟಡ ಮಾಡುವ ಅಧಿಕಾರ ನಮಗೂ ಇದೆ. ಕಿತ್ತೂರಿನ ಮೇಲೆ ನಮಗೂ ಅಧಿಕಾರವಿದೆ.
ಏನಂದೆ? ಕಿತ್ತೂರಿನ ಮೇಲೆ ನಿಮಗೂ ಅಧಿಕಾರವಿದೆಯೇ? ಇದೇನು ನಿಮ್ಮ ತಾತ ಮುತ್ತಾತಂದಿರು ಸಂಪಾದಿಸಿದ ಆಸ್ತಿಯೇ? ಎಂಜಲ ನಾಯಿಗೆ ರೊಟ್ಟಿಯನ್ನು ಎಸೆದು ಅಂಜನ ಮನೆಯೊಳಗೆ ನುಗ್ಗಿ ನಯವಂಚನೆಯಿಂದ ಕತ್ತು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ಜೀವದಾನ ಮಾಡಿದ್ದೇನೆ.
ಏ, ಮುಚ್ಚೋ ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎದುರು ನಿಲ್ಲುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಡ ಮಾಡುವ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಏ ತ್ಯಾಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಗಜ್ಜಿ ನಾಯಿಗಳಿಗೇನ ಗೊತ್ತೈತಿ?
ಹೇ ರಾಯಣ್ಣ, ನೀನೊಬ್ಬ ಬಾಗಿಲು ಕಾಯುವ ಸಿಪಾಯಿ ಅಷ್ಟೇ.
ಏನಂದೆ? ನಾಲಿಗೆ ಬಿಗಿ ಹಿಡಿದು ಮಾತಾಡು. ಇವನು ಬಾಗಿಲು ಕಾಯುವ ಸಿಪಾಯಿಯಲ್ಲ, ನನ್ನ ದತ್ತು ಪುತ್ರ.
ರಾಣಿ ಸಾಹೇಬ್, ನೀನು ಸಿಡಿಮದ್ದಿನ ಮೇಲೆ ಕುಳಿತು ಬೆಂಕಿ ಇಡುವಂತೆ ಮಾತನಾಡುತ್ತಿದ್ದೀಯಾ. ಎಚ್ಚರ!
ರಾಯಣ್ಣ, ಶಾಂತಿ ಸ್ವಭಾವ ಕನ್ನಡಿಗರ ಹುಟ್ಟುಗುಣ. ಏ, ನಿನಗೆ ಬದುಕುವ ಆಸೆಯೂ ಇಲ್ಲ, ನಿನ್ನನ್ನು ಬದುಕುವ ಆಸೆ ಬದುಕಿಸುವ ಆಸೆ ನಮಗೂ ಇಲ್ಲ. ಹೋಗು.
All right, all right. I see you in the warm.